ಬಸವಾದಿ ಪ್ರಮುಖರನ್ನ ನೆನೆಯುತ್ತಾ ಅಖಿಲ ಭಾರತ ವೀರಶೈವ ಮಹಾಸಭೆ 2024ರಿಂದ 29ಕ್ಕೆ ಜಿಲ್ಲಾ ಘಟಕದ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು Mysore ಜಿಲ್ಲೆಯ ಚುನಾವಣೆಯ ಪ್ರಚಾರಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. 2024ರಿಂದ 24 ಚುನಾವಣೆಯಲ್ಲಿ ನಾವೆಲ್ಲರೂ ಅಧ್ಯಕ್ಷರು ಮತ್ತು ಕಾರ್ಯ ಸಮಿತಿ ಸದಸ್ಯರಾಗಿ ಇಲ್ಲಿ ಸೇರಿ ಇವತ್ತು ಮಾಲಾರ್ಪಣೆ ಮಾಡಿ ಪ್ರಚಾರವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಈಗಾಗಲೇ ವಿವರವಾಗಿ ಚಂದ್ರು ಅವರು ಹೇಳಿದ್ದಾರೆ. ಕಳೆದ 5 ವರ್ಷಗಳಿಂದ ನಾನು ಅಧ್ಯಕ್ಷನಾಗಿದ್ದೆ. ಕಳೆದ 5 ವರ್ಷದಲ್ಲಿ ಸುಮಾರು 30 ವರ್ಷಗಳಿಂದ Mysore ನಗರದಲ್ಲಿ ವೀರಶೈವ ಮಹಾಸಭೆಗೆ ನಿವೇಶನವಿರಲಿಲ್ಲ. ಕಳೆದ ಸಾರಿ ಮೂಡಾದಿಂದ 145/140 ನಿವೇಶನವು ಮಂಜೂರಾಗಿದೆ. ಆ ನಿವೇಶನದಲ್ಲಿ ನಾವು ಒಂದು ಭವನವನ್ನು ಕಟ್ಟಿ ಅಲ್ಲಿ ಒಂದು ಇದನ್ನ ಗ್ರೌಂಡ್ ಕಮರ್ಷಿಯಲ್ ಮಾಡಿ ಮೇಲ್ಗಡೆ KSIS coaching ಸೆಂಟರ್ನ ಮಾಡಬೇಕು ಅಂತ ಇದ್ದೇವೆ. ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತ ಇದ್ದೇವೆ. ಅದು ಅಲ್ಲಿ ನಮ್ಮ ವೀರಶೈವ ಮಹಾಸಭೆ ಆಫೀಸು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಏನೇನು ಅನುಕೂಲ ಸರ್ಕಾರದಿಂದ ಆಗಿರ್ಬೋದು, ನಮ್ಮ ಸಮಾಜದಿಂದ ಆಗಿರ್ಬೋದು, ಅದನ್ನೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸಮಾಜ ಇದು ಮಾಡಿದ್ದೇವೆ. ಆದ್ರಿಂದ Mysore ಜಿಲ್ಲೆಯಲ್ಲಿರ್ತಕ್ಕಂಥ 3735 ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನೀವು ನಿಮ್ಮೆಲ್ಲರ ಅತಿ ಅಮೂಲ್ಯವಾದವನ್ನ ಮತ ಕೊಟ್ಟು ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮ ತಂಡದ ಎಲ್ಲಾ ಸದಸ್ಯರಿಗೂ ನೀಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಗೆಲ್ಲುವ ನಿರೀಕ್ಷೆ ಎಷ್ಟಿದೆ ಸರ್?
ಸರ್, ಈಗ
ಈಗ ಗೆಲ್ಲುವ
ಹೇಳಿ,
ಗೆಲ್ಲುವ ನಿರೀಕ್ಷೆ ಎಷ್ಟಿದೆ?
ನಿರೀಕ್ಷೆ ಎಷ್ಟಿದೆ ನಿಮ್ಮ ತಂಡದ?
ನಾವೇನ್ ನಮ್ಮ ತಂಡದಲ್ಲಿದ್ದೀವಿ ಅಷ್ಟೂ ಜನ ಗೆಲ್ತೀವಿ.
ಸರ್, ನಿಮ್ ಪ್ರತಿಸ್ಪರ್ಧಿ ತಂಡದವರು ಈಗ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಗುರಿ, ಉದ್ದೇಶ, ನಾವು ಗೆದ್ರೆ ಈ ತರ ಮಾಡ್ತೀವಿ ಅನ್ನೋ ಉದ್ದೇಶ ಏನಾದ್ರು ಇದೆಯಾ?
ನಾನು ಈಗ ಬಾಯ್ಬಿಟ್ಟೆ ಹೇಳಿದ್ದೀನಿ ಸರ್ ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದನ್ನ, ಏನ್ ಹಂತಹಂತವಾಗಿ ಏನ್ ಮಾಡಕ್ ಸಾಧ್ಯ, ಸಮಾಜದಿಂದ ಏನ್ ಅನುಕೂಲ ಆಯ್ತದೆ ಅದನ್ನೆಲ್ಲಾ ಕಾರ್ಯಗಳನ್ನ ಸರ್ಕಾರನೂ ಉಪಯೋಗಿಸ್ಕೊಂಡು ಏನ್ ಮಾಡ್ಬೋದು, ನಮ್ಮ ಸಮಾಜದಲ್ಲಿರೋ ಪ್ರಮುಖರನ್ನು ಉಪಯೋಗಿಸ್ಕೊಂಡು ಏನೇನು ಮಾಡ್ಬೋದು ಅದೆಲ್ಲಾ ಕಾರ್ಯಗಳನ್ನ ನಾವು ಮಾಡ್ತೀವಿ.
ಸರ್, ಇದುವರೆಗೂ ಅವಿರೋಧವಾಗಿ ಆಯ್ಕೆ ಆಗ್ತಿತ್ತು ಈ ಸಭಾಗೆ. ಯಾಕೆ ಈ ಬಾರಿ ಚುನಾವಣೆ ಅಂತ ಪ್ರಕ್ರಿಯೆ ಮಾಡೋ ಅಂತ ಹಂತಕ್ಕೆ ಯಾಕೆ ಹೋಯ್ತು ಅಂತ?
ಈ ಸತಿ ನಮ್ಮ ಇರ್ತಕ್ಕಂಥ ಮಹಾಸಭೆಯ ಸದಸ್ಯರಲ್ಲಿ ಆಸಕ್ತಿ ಜಾಸ್ತಿ ಆಗಿದೆ. ಇವ್ರಾಗ್ಬೇಕು ಇವ್ರಾಗ್ಬೇಕು ಅಂತ ಒಮ್ಮತ ಬರ್ದಿಲ್ಲ, ನಾವು ಒಂದ್ ಗುಂಪು ಆಯ್ತೀವಿ ನಾವು ಒಂದ್ ಗುಂಪು ಆಯ್ತೀವಿ ಅಂತ ಹೇಳಿ ಯಾರನ್ನೂ ಬಿಡೋದ್ ಬೇಡ ಅಂತ ಹೇಳಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್. ಅದಕ್ಕೇನೆ ಕೇಳ್ಕೊತಾ ಇರೋದು, ಇರ್ತಕ್ಕಂಥ 3735 ಸದಸ್ಯರಲ್ಲಿ ತಮ್ಮ ಅತಿ ಅಮೂಲ್ಯ ಮತವನ್ನ ಯಾರಿಗೆ ಕೊಡಬೇಕು ಅನ್ನೋದು ಕೇಳ್ತಾ ಇದ್ದೀರಾ, ಅದನ್ನ ನಮ್ಮ ತಂಡಕ್ಕೆ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀವಿ.
ಎಷ್ಟು ತಂಡಗಳಾಗಿದೆ?
ಮೂರು ತಂಡ.
ಓಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಖಿಲ ಭಾರತ ವೀರಶೈವ ಮಹಾಸಭಾದ ಲಿಂಗಾಯತ ಮಹಾಸಭಾದ ನಿರ್ದೇಶಕರು ಹಾಗೂ ಅಧ್ಯಕ್ಷರ ಚುನಾವಣೆ ಇದೇ ತಿಂಗಳು 21ನೇ ತಾರೀಕು, ಅಂದರೆ ಭಾನುವಾರ, ಶ್ರೀ ನಟರಾಜ ಸಭಾಭವನದಲ್ಲಿ ಏನು ನಡೀತಾ ಇದೆ, ಈ ಚುನಾವಣೆಯಲ್ಲಿ ನಾನು ಪ್ರಥಮ ಬಾರಿಗೆ ಮಹಿಳಾ ನಿರ್ದೇಶಕಿಯಾಗಿ ಕಾನ್ಯ ಶಿವಮೂರ್ತಿ ಅಣ್ಣ ಅವರ ತಂಡದಿಂದ ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ತಂಡಕ್ಕೆ ತಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು, ತುಂಬ ಮುಖ್ಯ. ಹಾಗೆ ನಮ್ಮ ಈ ತಂಡ ಏನಾದರೂ ಎಲ್ಲರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಗೆದ್ದು ಒಂದು ಒಳ್ಳೆ ಸ್ಥಾನಕ್ಕೆ ಬಂದಿದ್ದೇ ಆದರೆ, ಆಗಲೇ ಮಾತಾಡಿದಾರಲ್ಲ ಶಿವಮೂರ್ತಿ ಅಣ್ಣ ಅವರು, ಅದೇ ನಮ್ಮ ಈ ಸಮಾಜದ ಎಲ್ಲ ಮುಖಂಡರುಗಳ ಬೆಂಬಲದಿಂದ ಹಾಗೂ ಸರ್ಕಾರದ ಬೆಂಬಲದಿಂದ ನಮ್ಮ ಸಮುದಾಯಕ್ಕೆ ಏನೇನು ಸೌಕರ್ಯಗಳು ಬೇಕು ಅದಕ್ಕೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಮತ್ತು ವಿಶೇಷವಾಗಿ ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳಾ ಹೆಣ್ಣು ಮಕ್ಕಳಿಗೆ ಏನು ವಸತಿ ನಿಲಯ ಆಗಿರ್ಬೋದು ಅಥವಾ ಬೇರೆ ಸಣ್ಣ ಪುಟ್ಟ ಈ ಟೈಲರಿಂಗ್ ಅಥವಾ ಆ ಥರದ್ದು ಏನಾದರೂ ಫೆಸಿಲಿಟೀಸ್ ಏನಾದರೂ ಬೇಕಿದ್ದೇ ಆದಲ್ಲಿ ನಾವು ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಮತ್ತು ರಾಜ್ಕುಮಾರ್ ರಸ್ತೆಯಲ್ಲಿ ಇವಾಗ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಬಸವ ಭವನದ ಏಳಿಗೆಗೂ ಕೂಡ ನಾವು ಎಲ್ಲ ಸಮಾಜದ ಮುಖಂಡರುಗಳ ಸಹಾಯದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಯಾರ್ಯಾರು ಮತದಾರರಿದ್ದೀರಿ ಎಲ್ಲ ಕೂಡ ನಮ್ಮ ತಂಡಕ್ಕೆ ಸಹಾಯ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ನಾಗಜ್ಯೋತಿ ಪ್ರತಿಧ್ವನಿ ಪ್ರಸಾದ್. ನನ್ನ ಕ್ರಮ ಸಂಖ್ಯೆ 5. ದಯವಿಟ್ಟು ಎಲ್ಲ ಸಹಾಯ ಮಾಡಿ ಮತದಾರರು. Thank you.
Nandini, BharathNewstv, Mysore.